ಅಲ್ಲ, ಇನ್ನು ಯಾಕೆ ಬರವಲ್ಲಿಕ್ಕೆ ಅಂತಿನ್ನ ಹೇಳಿನ್ ನಾನು, ಜಲ್ದಿ ಬಾ ಜಲ್ದಿ ಬಾ, ಹುಚ್ಚ ನನ್ನ ಮಗ ಬಂದು ನೋಡ್ತಾನ ಅಂತ ಹೇಳಿನಿ. ಆದ್ರೂನು ಬರಾಕ ತಯಾರಿಲ್ಲ ಅಂದ್ರ ಏನಾರ ಮಾಡ್ಲಪ್ಪ ಈಕಿನ ಸಂಬಂಧ. ನನಗ ಮಂದಿ ಅಂಜಿಕೆ ಇಲ್ರಿ, ನನ್ನ ಮಗಂದ ಅಂಜಿಕೆ. ಅವನವನು ಹೇಳಕ್ ಬರಂಗಿಲ್ಲ, ಇಲಿ ಬುಡಕ್ ಬಂದಂಗ ಹಗುರಕ್ಕ ಬಂದ್ ಬಿಡ್ತಾನ ನನ್ನ ಮಗ. ಇಲ್ಲ ಇಲ್ಲ ಇಲ್ಲ, ಮಗ ಇಲ್ಲ. ಬೇಷಾತು. ಈಕಿ ಯಾವಾಗ ಬರ್ತಾಳ ಬರ್ಲಿ, ಈಕಿನ ಸಂಬಂಧರ ನಿಂದಿರ್ತೀನಿ. ಬರ್ಲಿ, ಅಕ್ಕಿ ಇದ್ದಾಗ ಬರಬಾರದು. ಯಾಕಂತಂದ್ರೆ ಅವನವನು ಏನಾರ ಮಾಡಿ ಗದ್ಲ ಎಬ್ಬಿಸಿ ಹೊಲಸ್ ಎಬ್ಬಿಸಿದ್ನಂದ್ರ ಅದ್ರಾಗ ಆಕಿಗೆ ಏನಂತ ಹೇಳಿನಿ, ನನಗ ಮಕ್ಕಳು ಆಗೇ ಇಲ್ಲ ಅಂತ ಹೇಳಿನಿ.
ಯವ್ವಾ, ಈ ಸದ್ಯ ಅವನ್ ಬಿಡ್ತೀನಂದ್ರ ಅವ ಸತ್ತೆ ಹೊಕ್ಕನ, ಜೀವಂತ ಆಗಿರುದಿಲ್ಲವ. ನಾರ ಯಾಕ್ ಬಿಡ್ಲಿ? ಅವನ ಆಸ್ತಿ ಎಲ್ಲ ನನ್ ಕೈ ಸಿಗುತನ ಆ ಮುದುಕನ ಈ ಮುಷ್ಟ್ಯಾಗ ಇಟ್ಕೋತೇನೆ.
ಏನೋ ಯಾಕೆ ಬರವಳ್ಳಿಕಿ ಅಂತಿನ್ನ, ನನಗರ ಹೊಟ್ಟೆ ಹಸ್ತದ, ಯಾವಾಗ ಬಂದಾಳು ಅಂತೀನಿ.
ಯವ್ವಾ, ಇವ ಹಿಂಗ ಅಡ್ಡಾಡತಾನಂದ್ರ ಬಂದು ಬಳತನೇ ಆಗಿರ್ಬೇಕು. ಇವನ್ ರಂಸದ ಎಷ್ಟೊತ್ತ? ಡಾರ್ಲಿಂಗ್.
ಡಾರ್ಲಿಂಗ ಏನ್ ಡಗರ್ಲಿಂಗ? ನಿನ್ನ ಸಂಬಂಧ ಏಟೋತಾತಿ ಇಲ್ಲಿ ನಿಂತು ಹೊಯ್ಕೊಳಕತ್ತೀನಿ, ಬರವಳ್ಳು ಬರವಳ್ಳು. ಏನಾಗ್ಯದ ನಿನಗ? ಗಡನ ಬಂದು ಜರ ಮನಸ್ಸಿಗೆ ಸಮಾಧಾನ ಮಾಡ್ಬೇಕು ಅನ್ನೋದು ತಿಳಿತದ ಇಲ್ಲ ನಿನಗ?
ನನ್ಗೂ ನಿಮ್ ಮನ್ಸಿಗೆ ಸಮಾಧಾನ ಮಾಡ್ಬೇಕತ್ತ ಆಸೆ ಎಲ್ಲ ಐತಿ, ಬಿಡ್ಬೇಕಲ್ಲ ಅವ್ರು.
ಯಾವವ?
ಮನನವ್ರು.
ಹಾ ಹಾ ಹಾ, ಏನ್ ಮಾಡೋದೆ, ನೀನು ಕಳುಲೆ ಬರ್ಬೇಕು, ನಾನು ಕಳುಲೆ ಬರ್ಬೇಕು, ಇಬ್ರು ಒಗ್ಗಟ್ಟಾಗಿ ಕೂಡುದು ಯಾವಾಗ?
ನಾನು ಇವತ್ತ ಅದನ್ನೇ ಕೇಳಕ್ ಬಂದಿನಿ. ಏಸ್ ದಿನ ತುಡುಗ್ಲೆ ತಿರುಗುದು? ನಿನ್ ಮಾತಿನ ಪ್ರಕಾರ ನೀ ಅದಿ ಇಲ್ಲ.
ಏನ್ ಮಾತದು?
ಏನ್ ಮಾತಾ? ಈ ಎಲ್ಲಿಪಡ ನನ್ ಹೆಸರಿಗೆ ಹಸ್ತೀನಂದಿಲ್ಲ.
ಅಯ್ಯ, ಅದು ಎಲ್ಲಿ ಹೋಗುತ್ತೆ ಕೊಡಿ, ಎಲ್ಲಾರು ಹೋಗ್ತದ ಇರ್ತದ. ನೀ ಯಾಕೆ ಚಿಂತೆ ಮಾಡ್ತೀರಿ ಅದಕ್ಕ? ಯಾವತ್ತಿದ್ರು ನಿನಗನ, ನಮ್ಗೇನ್ ಮಕ್ಕಳ ಮರಿಯ ಹಿಂದಿಲ್ಲ ಮುಂದಿಲ್ಲ, ಮತ್ ಬ್ಯಾರೆ ತಿಳ್ಕೊಂಡು ಹಿಂದ ಮುಂದ ಅಂದ್ರ ಯಾರು ಇಲ್ಲ ಅಂತ ಹೌದಲ್ಲ? ಮತ್ತೆ ಆಶೆ ಮಾಡ್ಬಾರ್ದು ಇಂಥದಕ್ಕ.
ನಿನ್ ಯಾರು ಇಲ್ಲತ್ತೆ ನಾ ಬೆನ್ ಹತ್ತಿನೋ ನನ್ ರಾಜ. ಹೌದು, ಹಿಂದೂ ಇಲ್ಲಂತಿ ಮುಂದೂ ಇಲ್ಲಂತಿ, ಏನ್ ಹುಟ್ಟ ಪರದೇಶನ?
ತೋ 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 ಅದಾರ, ಆದ್ರೆ ಇಲ್ಲಿಲ್ಲ, ದೂರ ಅದಾರ. ಅದಕ್ಕೆ ಯಾಕೆ ಚಿಂತೆ ಮಾಡ್ತಿದಿ? ಬರನ ಇದ ಮಾತಾತು, ನಂದು ನಿಂದು ಬ್ಯಾರೆನ ಐತಿ. ನಡಿ, ಪಡದಾಗ ಹೋಗಿ ಒಂದಿಷ್ಟು ಎಲ್ಲಿಯಾರ ಹರಿನು.
ನೀ ಹೆಂಗ್ ಹೇಳ್ತೀಯೋ ಹಂಗೆ.
ಹೌದಲ್ಲ? ಬಾ.
ಹಾ, ಈ ಮಗನ ಯಾವಾರ ಹಿಂಗ ನಡ್ದದ, ಅದಕ್ಕಲ್ಲಿ ಊರಾಗ ಕಾಣಿಸೋಲಾಗೆ ನೀವು ಮಗ. ಅವನ ಮಗನಿಗೆ ಪಿಟ್ಟಿಂಗ್ ಇಡ್ಬೇಕು ಅಂದ್ರೆ ಬರ್ಬರಿ ಆಗ್ತದ ಈ ಮಗನ್. ಅವ ಇಲ್ಲ ಅವನಿಗೆ ಒಬ್ಬನಿಗೆ, ಅವನ ಮಗನಿಗೆ ಒಬ್ಬನಿಗೆ, ಇಬ್ಬರಿಗೆ ಪಿಟ್ಟಿಂಗ್ ಇಟ್ಟನಂದ್ರೆ ಬರ್ಬರಿ ಆಗ್ತದ.
ಇಲ್ಲದಾನೆ ನೋಡೋಣ. ಎಲ್ಲಿಗಿರ್ಬೇಕು ನಮ್ಮಪ್ಪ? ಯಪ್ಪ, ನಾನು ಒಂದ್ ಮುಂಜಾನೆಯಿಂದ ಮನೆ ಬಿಟ್ಟು ಹೋಗ್ಯಾನ, ಸಂಜೆ ಆದ್ರೂ ನಾ ಮನೆಗೆ ಬರೋಲ್ಲ. ಇವ್ ತಿರುಗಾಡು ತಿಂಡರಿ ಅಟ್ಟಿರ್ಬೇಕು. ಯಪ್ಪ, ಯಪ್ಪ,
ಯಾರಿಗೆ ಹುಡುಕಾಡ್ಲತ್ತ ನೀವ ಸಂಗ್ಯಾ? ಯಾಕೊಲೆ ಹೆಂಗ್ಯಾಕ?
ಅಪ್ಪ ಹುಡ್ಕಾಡತ್ತೀನ ನಾ. ಒಂದ್ ಮುಂಜಾನೆ ಸುಟ್ಟು ಮನೆ ಬಿಟ್ಟು ಹೋದ, ಏನ ಚೇಂಜ್ ಆದ್ರೂ ಬರೋಲ್ಲ.
ಕಾಕ ಏನ ಬಂದಿರ?
ಇಲ್ಲ.
ನಾನು ಅವ್ನು ಕರಿಬೇಕಂತ ಬಂದನು ಲೇ.
ನಿಂದೇನ್ ಕೆಲಸ ಇತ್ತು?
ಅಲ್ಲಿ ಮನಿಗ್ ಬಾ ಅಂದಾರ ಅವಂಗ.
ಎಲ್ಲಪ್ಪ?
ಅಲ್ಲಿ ಮನಿಗ್ ಕರ್ಕೊಂಬಾ ಅಂದಾರ, ಹೋಗಿ ಕಾಕನ್ ಕರ್ಕೊಂಬಾ ಅಂದ್ರು, ಅದ್ರ ಸಂಬಂಧ ಬಂದಿನಿ. ಮತ್ ನಾ ಊರಾಗ ಬಂದಿನಿ, ಎಲ್ಲಿ ಕಾಣಿಸ್ಲಿಲ್ಲ ಅವ?
ಇಲ್ಲ, ನಾ ಎಲ್ಲ ಊರ ಅಡ್ಡಾಡಿ ಬಂದೆ, ಎಲ್ಲಿ ಕಾಣೋಲ್ಲ.
ಎಲ್ಲಿ ಕಾಣವಲ್ಲ?
ಹ್ಮ್.
ಎಲ್ಲಿ ಹೋಗಿರ್ಬೇಕು ಹಂಗಾರ?
ಎಲ್ಲಿ ಹೋಗಿರ್ಬೇಕು ಅದ ವಿಚಾರ ಮಾಡತ್ತಿಲ್ಲ.
ಊರಾಗೂ ಇಲ್ಲ ಅಂದ ಬಳಕ ಕಾಕ ಎಲ್ಲಿ ಹೋಗಿರ್ಬೇಕು?
ಎಲ್ಲಿ ಹೋಗ್ಯಾನಪ್ಪ ಕಾಣೋಲ್ಲ.
ಅಲ್ಲೇ ಎಲ್ಲಿ ಹೋತಾನ ಒಲೆ, ಇಲ್ಲೇ ಎಲ್ಲಿ ತೋಟದಾಗ ಅದ ನೋಡಿ ನಿಮ್ಮ ಅಪ್ಪ.
ಆ?
ಎಲ್ ತೋಟದಾಗ?
ಹಾ, ಅದು ಹೋಲಿ ಬಿಡು, ಯಾವಕಿಗೆ ಒಬ್ಬಕಿಗೆ ಫೋನ್ ಕೂತಾನ.
ಏ ಏ ಏನ್ ಮಾತಾಡ್ತೇವ? ಅಲ್ಲ, ನಮ್ ಕಾಕನ ವಯಸ್ಸು ವಯಸ್ಸ, ಅವ ಯಾರಿಗೆ ತಗೊಂಡ್ ಕುಂದಿರ್ತಾವ?
ಹಾ.
ನಿಮ್ ಕಾಕ ನಿಮ್ಮ ಅಪ್ಪ ಏನ್ ಹೇಳಿ ನಿಮ್ಮ ಅಪ್ಪನ ಆಟ
ಹಾ.
ಏ ಕರೆ ಹೇಳತ್ತೆ ಸುಳ್ಳು ಹೇಳತ್ತೆ?
ಏನು? ನಿಮ್ ಕಾಕ ಕುಣಿಸಿಗಲ್ಲ ನನಗೆ.
ಕರೆ ಹೇಳಲೆ ಮತ್ತ, ಊರಾಗ ಅಡ್ಡಾಡಿ ಅಡ್ಡಾಡಿ ನನ್ನ ತಲೆ ಹಾಪದಂಗ ಆಗೈತ್. ಕರೆ ಹೇಳ ಮತ್ ನೀ.
ಏ ಸಂಖ್ಯೆ, ಒಂದ್ ಕೆಲ್ಸ ಮಾಡ.
ಹಾ.
ಇಟ್ಟದ ತಿರುಗಾಡಿ, ನಾನು ತಿರುಗಾಡಿ ಬಂದೀನಿ.
ಹಾ.
ಇನ್ನೊಂದ್ 4 ಹೆಜ್ಜೆ ಏನ್ ದೂರ ಇಲ್ಲ.
ಹಾ.
ಹೋಗ್, ಇದ್ದಂದ್ರ ಕರ್ಕೊಂಡ್ ಬಾ ಹೋಗು.
ನೀನ ಕರ್ಕೊಂಬಾರಪ್ಪ.
ಏ ಹೋಗು.
ಬಾ, ಇಬ್ರು ಕೂಡ ಹೋಗೋಣ ಬಾ.
ಏ ನಡಿ.
ಬಾ.
ಏ ನಾ ಯಾಕೆ ಬರ್ಲಿ? ನಾ ನೋಡಿನ ಹೇಳಿ ನಾನು ಮ್ಯಾಗ ಬಂದಾನು.
ಇರ್ಲಿಕ್ಕಂದ್ರ ನಿಂದ ಐತಿ, ನಡಿ ಅಲ್ಲಿ ನಡಿ.
ಇಲ್ಲ ನಡಿ ಓ ಮರ, ನಾ ಅದೇನ್ ನಡಿ.
ನಾ ದೂರಿನ ತೋರ್ಸೋ ದೋಸ್ತ. ಇಲ್ಲಿ ಒಳಗ್ ಹೋರಿ, ಇಲ್ಲೇ ಇರ್ತಾನ.
ಹಾ ನೋಡೋಣ ನಡಿ.
ನೋಡಲ್ಲ ನೀನು ಬಾ.
ಸಂಗ್ಯಾ, ಕರೆನೆ ಕಾಕ ಯಾವಕಿನ ಕೂಡ ಕೂತಾನಲ್ಲೋ.
ಹಾ. ಯಾರು ಹೋಕಿ?
ಮತ್ತ್ಯಾರು ಲೇ, ನಿಮ್ ಚಿಗಾವ್ ಇರ್ಬೇಕು.
ಏ ಸಡ್ಲ ಬಿಟ್ರೆ ಇವ ಮನಿಗೆ ತರ್ತಾನ ಸಂಗ್ಯಾ.
ಹಾ.
ಹ್ಮ್.
ನಡಿ ಸುಮ್ ಬಾನಿ, ಸುಮ್ ಬಾ, ಹಿಂಗೆ ಹೋಗೋಣ.
ಇದನ್ನೇನ್ರ ಇಲ್ಲೇ ಮುಗಿಸ್ಬೇಕು ಬಾ.
ಆದಿ ತಪ್ಪಿ ಆನೆ ಬಂತಾನೆ ಯಾವೂರಾನೆ, ಆದಿ ತಪ್ಪಿ ಬಂತು ಇಲ್ಲಿಗ್ಯಾಕ ಬಂತು.
ಆನಿ ಬಂತಾನೆ ಯಾವ ರಾಣಿ ಹಾದಿ ತಪ್ಪಿ ಬಂತು ಇಲ್ಲಿಗ್ಯಾಕ ಬಂತು?
ಎಲಿ ಹರಿಲಾಕ ಬಂತು.
ಚಿನ್ನು, ನೀ ಯಾಕೆ ಗಂಡಸರ ದೊನೆಗ ಆಡ್ದಿ?
ಅಯ್ಯೋ, ನಾ ಎಲ್ ಹಾಡಿನಿ? ಮುಚ್ಚದ್ ಬಾಯಿ ಮುಚ್ಚದಂಗೆ ಐತಿ.
ಮುಚ್ಚಿದ ಬಾಯಿ ಮುಚ್ಚಿದಂಗಿದ್ರು ಮತ್ತೆ ತೆರೆದದ್ದು ಯಾರದು?
ಕಾಕ
ಆ ಯಾವ ನೀ ಯಾಕಿರ್ಲ ಈ ಕಡೆ?
ಯಪ್ಪ, ಎಲ್ಗಳು ದೊಡ್ಡದಾಗ ಪವಾಡ್ ಮಾಡ್ತೀನಿ ಪವಾಡ್ ಮಾಡ್ತೀನಿ ಅಂತಿದ್ದಿಲ್ಲ, ಇದ ನಿನ್ ಪವಾಡ?
ಏ ನಾ ಏನ್ ಮಾಡಿಲ್ಲ.
ಕರೆ ಹೇಳ ಕಾಕ, ಈ ಹೆಣ್ಮಗಳು ಯಾರು?
ಈಕೆಯ ಎಲಿ ಹರ್ಯಾಕ ಪಡ ಗುತ್ತಿಗೆ ಹಿಡಿತೀನಿ ಅಂದಿದ್ಲ, ಅದಕ್ಕ ಗುತ್ತಿಗೆಗೆ ಬಂದಾಳ.
ಆ
ನೀನ್ ಕಾಲಿಗೆ ಬಿಡ್ತೀನಿ ಸುಮ್ಮನಿರ, ಮರ್ಯಾದೆ ಹೋಗುತ್ತೆ ನಂದು.
ಯಾರವ್ರ?
ಅಯ್ಯಯ್ಯೋ, ಹಿಂದಗಡೆ ಹೇಳ್ತೀನಿ ಅಂತ ನೀ ಸುಮ್ಮ.
ಹಾ ಹಾ ಹಾ, ಎಲಿ ಹರಿಲಾಕ ಗುತ್ತಿಗೆ ಕೊಡ್ಲಾತಿದ್ದೆ ಸಂಗೆ. ನಿಮ್ಮ ಅಪ್ಪನ ಎಬ್ಬಸ್ಕೋ ಕಾಕ, ಹೇಳಿಕಿನ್ ತಗೋ. ಯಾವಾರ ಅಲ್ಲಿ ಹೊರಗೆ ಮುಗಿಸುನ್, ಎಲ್ಲಿ ಪಾಡದಾಗ ಬೇಡ. ಬಾ
ಬೇಡ
ಅಲ್ಲ ಅಲ್ಲ,
ಹೇಳ, ಮೊದಲು ಹೇಳ, ಮ್ಯಾಗ ಹೇಳ.
ಬೇಡ,
ಪಡ ಹಾಕಿದಲ್ಲ.
ಆ ಹೆಣ್ಮಗಳು ತಗೋ ತಗೋ ಅಲ್ಲಿ ಯಾವಾರ ಮುಗಿಸುನ ತಗೋ ಅಲ್ಲಿ
ಬಾ ಬಾ ಬಾ.
ನಡಿ ಬರ್ತೀನಿ ನಡಿ,
ತಗೋ. ಎಬ್ಬಸುವ
ಇಲ್ಕಂದ್ರೆ ನೀವರ ಬರ್ರಿ ಮೊದಲು.
ಇಲ್ಲ, ಇಬ್ರು ಕೂಡ ಎಮ್ಮೆ ಬರ್ತಾರ ಅವ್ರು.
ಇಬ್ರು ಕೂಡ ಅಮ್ಮ ಬರ್ತಾವ.
ಬರ್ತೀವಿ ನಡಿ.
ಇಬ್ರು ಕೂಡ ಯಾವಾರ ಬಗೆಹರಿಸಾತಾರಲ್ಲ ಅವ್ರ.
ಕೈ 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 ಮುಟ್ಬೇಡ ನಮ್ಮ ಅಪ್ಪನು.
ಏನ್ರಿ ಹಿಡ್ದು ಕರ್ಕೊಂಡು.
ಇರ್ಲಿ ಬಾ,
ಇಲ್ಲ ಸುಮ್ಮ ಅಂತಾರ ಅವ್ರು, ನೀ ತಲೆ ಕೆಡಿಸ್ಕೋಬೇಡ ನಡಿ.
ಏ ಯಾರು ಸುಮ್ಮತ್ತಾರ
ಇರ್ಲಿ ಬಿಡು.
ಇಲ್ಲ ಅಲ್ವಾ ಮರೆ,
ಬಾಯವ್ರ? ಈ ಹುಡುಗ ಅವನ ಮಗನೇ, ನಾನು ಇವ್ರ ತಮ್ಮನ ಮಗ.
ಯವ್ವ,
ಇರ್ಲಿ, ಅದು ಹಿಂದಗಡೆ ಮಾತಾಡೋಣ, ಹೊರಗೆ ಬಾ ನಡಿ, ನೀ ಹೊರಗೆ ನಡಿ ಮೊದಲು.
ನಡಿ. ಆ ನಡಿ,
ನೀ ಬಾ
ಏ ಬಾ ಬಾ.
ನೀ ಮುಂದ್ ನಡ್ರಿ.
ನಡ್ರಿ ನೀವು. ಏ ಯಾರವ?
ಏ ಬಿಡಲ್ಲಿ,
ಒಬ್ಬ ಅಪ್ಪ ಆತನ, ಇನ್ನೊಬ್ಬ ಚಿಕ್ಕಪ್ಪ ಆತನ, ಏನಿದು?
ಅವು ಹೊಟ್ಟೆ ಕಿಚ್ಚಿಗೆ ಹೇಳ್ತಾರೆ, ಹೊಟ್ಟೆ ಕಿಚ್ಚಿಗೆ ಹೇಳ್ತಾರೆ, ಸುಮ್ನೆ ಹೊರಗ್ ಬಾ.
ಆ
ಏ
ಹ್ಞೂ ಬಂದಿವಿ.
ಬಾ
ನಡಿ ನೀವು, ಐತಿ ನಿಂದು.
ಬರ್ರಿ, ಹೊರಗೆ ಬರ್ರಿ ನೀವು. ಐತಿ ನಿಮ್ದು ಆಟ, ನಡಿಲೇ ಮುಂದೆ.
ಬರ್ರಿ, ಹೊರಗ್ ಬರ್ರಿ ಬರ್ರಿ.
ಬಾನಿ ಹೊರ ಬಾನಿ, ನಿಂದು ಐತಿ, ನಿಂದ್ರಿಲ್ಲಿ.
ಏನಪ್ಪಾ ಕಾಕ, ಎಲಿ ಹರಿಲಾಕ ಈ ಹೆಣ್ಮಗಳಿಗೆ ಗುತ್ತಿಗೆ ಕೊಡ್ತೀನಿ ಅದೇ.
ಏನಾತ?
ಏನ ಇವ?
ಏ ಬೈ ನಿಂದ್ರಿ ಸರ್ ನಿಂದ್ರಿ. ಎಲಿ ಹರಿಲಾಕ ಗಂಡಾಳಿ ಕೊಡ್ತೇವೆ, ವರ್ಷ ಗೊತ್ತೈತಿಲ್ಲ ನಿನಗೆ? ಮಸೂತಿ ಸಿಂಧ್ಯಾ ಬಂದಿ ಹರಿದ ಹೊಕ್ಕನಿಲ್ಲ.
ಹ್ಞೂ ಮತ್ತೆ
ಈ ವರ್ಷ ಆಳ್ಗಳು ಚೇಂಜ್ ಮಾಡ್ಲತ್ತೀನಿ.
ಏಯ್ ಬಾಬಾ, ಯಾರು ಎಲ್ಲಿ ಯಾರು ಹೊರೆಯವರು?
ಮತ್ ನೀ ಎದಕ್ ಬಂದಿ?
ಇದ್ರ ಓನರ್ ತಿನ್ನಿ ನಾನ, ಇದೆಲ್ಲ ನನಗೆ ಹಾಸ್ತೀನಿ ಅಂದನವ.
ಆ ನಿನಗ್ ಹಸ್ತೀನಂದ ಮತ್ ಇದನ್ನೆಲ್ಲಿ ಬಿಡ್ತಾನತ್ತ?
ಬಿಟ್ಟು ಸಂಗೆ
ಮತ್ತ ನಾವೇನ್ ಹರಿದೀನಿ ಇಲ್ಲಿ ಕೂತ?
ನೀ ಎಲಿ ಹರಿಯೋ ಎಲಿ.
ಅವನಿಗೇನ್ ಸಂಬಂಧ ನೀವ?
ಏ ಬಾಯಿ, ತಲೆಗಿಲಿ ಕೆಟ್ಟೈತನ? ಇವ ಅವನಿಗೆ ಹುಟ್ಟದವದಾನ.
ಹಾ
ನನ್ನ ಕುತ್ತಿಗೆ ಕೊಯ್ದೆಲ್ಲೋ,
ಮತ್ ನಿನಗೇನ?
ಕೊಯ್ದಿಲ್ಲ ಕೊಯ್ದಿಲ್ಲ, ಇನ್ನ ಮುಂದೈತಿ.
ನಂಬಸಿ ಕುತ್ತಿಗೆ ಕೊಯ್ದೆಲ್ಲ. ಏನ್ ಹೇಳ್ದಿನಿ? ಮಕ್ಕಳಿಲ್ಲ ಮರಿ ಇಲ್ಲ ಅಂದಿ.
ಆ ಪರದೇಶ ಅಂತ ಹೇಳ್ಯಾನ?
ಯಾರಿವ್ರು? ಪುಟ್ಟ ಪರದೇಶತವ.
ಏ ಎಷ್ಟ್ ಮಂದಿಗ್ರಿ ಹಿಂಗೆ ಹೇಳ್ಕೊತೈತಿ ಯಾವ?
ಏನ್ ಮಾಡ್ಲಿ?
ನೀ ಮೂರನೇದಕ್ಕಿ. ಇಬ್ರು ಬಂದ್ ಹಿಂಗೆ ಮೋಸವಾಗಿ ಹೋಗ್ಯಾರ. ಈಗ ಅವ್ರಿಗೆ ಎಲಿಪೇಡ ಅಲ್ಲ, ಒಳಗಿನ ನುಗ್ಗಿಕಾಯಿ ಸಹಿತ ಸಿಕ್ಕಿಲ್ಲಕ್ಕಿ. ಆ ಹೆಣ್ಮಗಳ ಇವನ್ ಹೆಸರು ಮ್ಯಾಗ ಹೊಯ್ಕೊಂಡು ಹೋಗ್ಯಾಳ.
ಮಕ್ಕಳು ಮರಿ ಇಲ್ಲ ತಲ್ಲ, ಮಕ್ಕಳು ನಾವ್ ಅದೇವ, ನಾ ಹೆಣ್ಮರಿ ಅದಾವ ನಮ್ಮ.
ನಾಲ್ಕು ಹೆಣ್ಮರಿ ಮತ್ತಿದು ಒಂದ್ ಗಣ್ಮರಿ ಎಲ್ಲ ಇಟ್ಕೊಂಡು ಮತ್ತ ಮನ್ಸಿಗೆ ತಣ್ಣಗ ಮಾಡ್ಬೇಕಾ ನಿನಗ?
ಏ ಮುದೋಡೆ, ತಿಳಿತದಿಲ್ಲ ಬುದ್ಧಿ ಎಲ್ಲಿಟ್ಟೀನಿ?
ಒಂಟ ಗಣ್ಣಿನವನ.
ಏ ನಿಮ್ಮವ್ರು ಸಮಾಧಾನ ಆತಿಲ್ಲ ನಿಮಗ, ಸಮಾಧಾನ ಆತಿಲ್ಲ. ಅಲ್ಲಲೇ ಲೇ ಲೇ, ಎಂತಿಂತವ್ರು ಎಂತಿಂತವ್ರು ಲವ್ ಮಾಡ್ತಾರ. ನಾವ್ ಒಂದಿಷ್ಟು ಮಾಡಿದ್ರೆ ನಿಮ್ಗೆ ಯಾಕ್ರಲ್ಲೇ ಹೊಟ್ಟೆ ಕಿಚ್ಚು?
ಮತ್ತೊಬ್ರ ಸುದ್ದಿ ಹತ್ತಬೇಡ ನೀ,
ಆ
ಎತ್ತಬೇಡ.
ಮತ್ತೊಬ್ರದ್ ಹೇಳಬೇಡ.
ಯಾಕ?
ಅವ್ರ ಆಜು ಬಾಜು ಹೊಂಟ್ರ ತಾಯಿ ಮಗನ ಗತ್ಲೆ ಕಾಣ್ತಾರ.
ಹಾ ಮತ್ತೆ
ಅವ್ರ ಸುದ್ದಿ ನಾನು ಮುಂದೆ ಹೇಳ್ಬೇಡ ನೀ. ನೀ ವಯಸ್ಸಾದ ಮನುಷ್ಯ, ಅವ್ರು ಮಾಡ್ತಾರತ್ ನೀ ಮಾಡ್ತಿ.
ಎಲೆ
ಏ ನಿನ್ನ ಅವ್ನ್ ನಿನ್ನ ಕಡ್ದ ಬಿಡ್ತಾನೆ ಎಲಿಪಡೆ ಆಗೋಯ್ದ. ಅಲ್ಲ, ವಯಸ್ಸಿಗೆ ಬಂದ ಮಗ ಅದಾನ, ಅವನು ಮದುವೆ ಮಾಡಿ ಸಸಿ ಕೈಯನ್ನ ಒಂದ್ ರೊಟ್ಟಿ ತಿನ್ನಂದ್ರ ಅಲ್ಲ, ನಿಂದ ನೀನ ನೋಡ್ಕೋತಂಟೆ, ಮತ್ ನನಗ್ ಮಕ್ಕಳಿಲ್ಲ ಮರಿಲ್ಲ ತಿಳಿ ಹೆಣ್ಮಗಳಿಗೆ.
ಇವ ನಿನ್ನ ಮಗಾರ ಅದನ್ಲ.
ಸುಮ್ಮನೆ ಸುಮ್ಮನೆ
ಅತ್ತೆ ಹೇಳಿಲ್ರಿ, ದಿನ ಈ ಎಲ್ಪಡ್ದಾಗ ಕರ್ಕೊಂಡ್ ಬಂದು ಇದು ನಿಂದ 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 ಅಂತ ಹೇಳಿ ಚುಕ್ಕಿ ತೋರ್ಸನ್ರಿ ನನಗ.
ಯವ್ವ, ಮೂರ್ ಮಂದಿ ಪಾಲ್ ಐತಿದ್ರಾಗ.
ಚಿಕ್ಕಿ.
ಈ ಎಲಿಪಡದಾಗ ಮೂರ್ ಮಂದಿ ಪಾಲ. ಕಾಸ ಇವ್ರ ತಮ್ಮನ ಮಗ ಅದನ್ನ. ನನಗೂ 1.5 ಎಕರೆ ಬರ್ತದ, ಇವನಿಗೆ ಬರುದು 1.5 ಎಕರೆ ಇದ್ರಾಗ.
ಇರ್ಲಿ, ಅರ್ಧ ಎಕರೆ ತಗೊಂಡ್ ಹೋಗ್ಲಕ್ಕಿ ಅಕ್ಕಿ.
ಯಾರ ಎಲ್ಲಿ ಹರಿಯವ್ರಿಗೆ ಅರ್ಧ ಎಕರೆ ಕೊಡ್ತೀನಿ, ಮತ್ ಇವಂಗ ಏನ್ ಕೊಡ್ತಿ?
ಏ ಇರ್ಲಿ, ಒಂದ್ ಎಕರೆ ಇವಾಗ, ಅರ್ಧ ಎಕರೆ ಅಕ್ಕಿಗೆ.
ಅಲ್ಲ.
ಇರ್ಲಿಲ್ಲ ಹೆಂಗಿರ್ತಾಳ ನೋಡ್ತನ್ನ. ಅಲ್ಲೋ ಮುದೋಡೆ, ನಿನಗ್ ತಿಳಿತದ ಇಲ್ಲ?
ಯಾಕ?
ಅಲ್ಲೋ ಅಪ್ಪ ಮಗಳ ಗತ್ಲೆ ಕಾಣ್ತೀರಿ ಆಜು ಬಾಜು ನಿತ್ರ ಅಂತದ್ರಾಗ ಮತ್ ನಿನಗ ಲವ್ ಮತ್ ಪರದೇಶ ಅಂತ ಹೇಳ್ತೆ.
ಎಲೆ
ಅಲ್ಲಿ ಎಟ್ಟ ಸುಳ್ಳು ಹೇಳೋದು, ಅದು ಸುಳ್ಳು ಹೇಳೋದಕ್ಕೊಂದು ಲೆಕ್ಕದ. ಸುಳ್ಳು ಹೇಳಿದ್ರು ನಂಬಂಗ್ ಹೇಳ್ಬೇಕು.
ಹ್ಮ್ ಹ್ಮ್
ಏನೂ ಇಲ್ಲ ಏನೂ ಇಲ್ಲ ಅಂತ ಕೇಳೋಣ, ಮತ್ ಇದು ಒಳಗ ಈ ಹುಳಕ.
ಎಲೆ ಉಳಕ ಅಲ್ಲಲ್ಲೇ ಅಕ್ಕಿ ನಾನು ನಂಬೇಳ, ನಾ ಏನೋ ಕರ್ಕೊಂಡ್ ಬಂದಿ ಇಷ್ಟು ದಿನ ನಿಮಗ್ ಸುಳ್ಳು ಹೇಳಿನಿ.
ಹಾ.
ಈಗ ಬೆಳಕಿಗೆ ಬಿದ್ರಿಲ್ಲ ನೀವು.
ಹ್ಞೂ, ಬೆಳಕಿಗೆ ಅನ್ನಕ್ ಏನದ ಅದಿರಲ್ಲ, ನನ್ನ ಹುಡುಕಾಡ್ತಿರ್ತೀರಿ.
ಆ ಹುಡುಗ ಯಾಕೆ ಹೊಡಿತಿ?
ಆ ಹುಡುಗನ ಯಾಕೆ ಹೊಡಿತಿ?
ನೋಡು ಮುಲ್ಕ, ಆಗುದೆಲ್ಲ ಆಗೈತಿ. ಈಗ ನೀ ಹೇಳ್ಬೇಕು, ಇವತ್ತೇ ಹೇಳ್ಬೇಕು, ನೀ ನನ್ ಲಗ್ನ ಆಗ್ತೀಯ ಇಲ್ಲ ಅಂತ ಹೇಳು.
ಕೈ ಬಿಡು, ಮರ್ಯಾದೆ ಕೈ ಬಿಡು.
ಈಸ್ ದಿನ ಎಲ್ಲಾ ಕಡೆ ನೀ ಕೈ ಬಿಡ್ತಿದ್ಲ,
ಹೇಳ್ತೀನಿ ಹೇಳ್ತೀನಿ ನೋಡು, ಇಷ್ಟು ದಿನ ತುಡಿಗಿಲ್ಲ ಮ್ಯಾಗಿಂದ ಮ್ಯಾಗ ನಡೆದಿತ್ತು. ಈಗ ನನ್ನ ಮಂದಿ ಮಕ್ಕಳಿಗೆ ಗೊತ್ತಾಗಿ ಬಿಟ್ಟದ. ಅದಕ್ಕ ಬೇಡ, ನಿಂದು ನೀ ನೋಡ್ಕೋ, ನಂದು ನಾ ನೋಡ್ಕೊಂತೀನಿ.
ಏನು ನಾನ್ ನೋಡ್ಕೋಬೇಕಾ?
ಏನಾಯ್ತು?
ಏನಾಯ್ತು?
ಏ ದೊಡ್ಡ ಅನಾಹುತ ಆಗತ್ತ, ದವಾಖಾನಿಗೆ ಹೋಗಿರಿ.
ಎಲ್ಲಿ?
ಅದೇ ಮೀನಾಕ್ಷಿ ಚೌಕ್ನಾಗ ಅಲ್ಲೇ ದವಾಖಾನೆಗೆ ಅಡ್ಮಿಟ್ ಮಾಡ್ರಿ.
ಅಲ್ಲಿ ಅಡ್ಮಿಟ್ ಮಾಡ್ಲಿ? ಏ ಅಪ್ಪನ, ಪಟ್ನೆ ಆಟೋ ತರ್ಸನ್.
ಆಟೋ ತರ್ಸು.
ಸದ್ದಾಮ್ ಫೋನ್ ಹಚ್ಚಲೇನು?
ಹಚ್ ಹಚ್ ಪಟ್ನೆ ಹಚ್.
ಸದಾಮ್ ಫೋನ್.
ಏ ನೀರ ತಗೋರ್ಲಿ ಒಂದ್ ದಿವಸ, ನೀರ್ ತಗೋ ಪಟ್ನೆ.